ನಾನು ಐ ಎಂ ತೊರಗಲ್ ಅಂತೇಳಿ ಹಿರಿಯ ಸಮಾಜ ಸೇವಕ ಹಾಗೂ ಕಳೆದ 40 ವರ್ಷಗಳಿಂದ ರಾಜಕಾರಣಿಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಭಾಗವಹಿಸಿ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದೇನೆ. ಮನಿ ಇಲ್ಲದವರಿಗೆ, ಬಡವರಿಗೆ ಮನಿ ಕಟ್ಟಿಕೊಳ್ಳಲು ಜಾಗ ಕೊಟ್ಟಿದ್ದೇನೆ. 288 ಬಡವರಿಗೆ ಮನಿ ಕಟ್ಟಿಕೊಳ್ಳಲು ಜಗೆಯನ್ನು ಮಂಜೂರು ಮಾಡಿದ್ದೇನೆ. ಸರ್ಕಾರದಿಂದ ಅನೇಕ ಕೊಳಚೆ ಪ್ರದೇಶಗಳನ್ನು ಸರ್ಕಾರದಿಂದ ಅಧಿಕೃತ ಕೊಳಚೆ ಪ್ರದೇಶ ಎಂದು ಸಾರಲ್ಪಡಿಸಿ ಅವರಿಗೆ ಹಕ್ಕುಪತ್ರ ಕೊಡಿಸಿದ್ದೇನೆ. ಈ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದೇನೆ. ಈಗ ನಾನು ನಿಮಗೆ ಇದು ಮಾಧ್ಯಮದವರಿಗೆ ತಿಳಿಸ್ತೇನೆ ಅಂತ ಹೇಳಿದ್ರೆ, ಈಗ ಒಂದು ದ್ವೇಷ ಭಾಷಣ ಮಸೂದೆಗೆ ನಮ್ಮ ಕರ್ನಾಟಕ ಸರ್ಕಾರ ಇದು ಒಂದು ಮಸೂದೆ ಪಾಸ್ ಮಾಡಿದ್ದಾರೆ, ದ್ವೇಷ ಭಾಷಣ ಅಂತ. ಇದಕ್ಕೆ ಸ್ವಾಗತ ಮಾಡ್ಬೇಕು, ಎಲ್ಲರೂ ಸ್ವಾಗತ ಮಾಡ್ಬೇಕು, ಸ್ವಾಗತ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಈಗ ಬರ್ಬರ್ತಾ ಜಾಸ್ತಿ ರಾಜಕಾರಣಿಗಳು ತಮ್ಮ ನಾಲಿಗೆ ಹಿಡಿತ ಇಲ್ಲದಂತೆ ಮಾತಾಡ್ತಾ ಇದ್ದಾರೆ. ಕೋಮುವಾದಿ ಭಾಷಣ, ಒಂದು ಕೋಮಿ ಜನರ ವಿರುದ್ಧ ಹೋಗಿ ಹೇಳುದು, ನನಗೆ ಕೆಲವು ಒಂದು ಕೋಮಿನವರು ವಾವಾ ಅನ್ಬೇಕು ಅಂತ ಹೇಳಿ ಒಬ್ಬರು ಕೋಮಿನವ್ರಿಗೆ ಒಬ್ಬರು ಕೋಮಿನವ್ರಿಗೆ ಹೀಯಾಳಿಸುವುದು, ಮಾತಾಡುದು, ಹೀಗೆ ಅನೇಕ ರಾಜಕಾರಣಿಗಳು ಇದರಲ್ಲಿ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಇದು ಸರಿಯಾದ ಕ್ರಮವಲ್ಲ. ಹಿಂಗಾಗಿನೇ ಈಗ ಸರ್ಕಾರ ಏನೈತಲ್ಲ, ಇದಕ್ಕೆ ದ್ವೇಷ ಭಾಷಣ ಮಸೂದೆಗೆ ಜಾರಿ, ಇದಕ್ಕೆ ಸ್ವಾಗತ ಮಾಡ್ಬೇಕೆಲ್ಲರೂ. ಯಾಕೆ ನೀವು ವಿರೋಧ ಮಾಡ್ತಾ ಇದ್ದೀರಿ? ಇದು ಒಂದ ಪಕ್ಷಕ್ಕೆ ಸಂಬಂಧಿಸಿದ ವಿಷಯ ಅಲ್ಲ, ಎಲ್ಲ ರಾಜಕಾರಣಿಗಳಿಗೆ ಸಂಬಂಧಪಟ್ಟಂತ ವಿಷಯ, ಎಲ್ಲ ಸಂಘ ಸಂಸ್ಥೆಗಳಿಗೆ ಸಂಬಂಧಪಟ್ಟದ ವಿಷಯ, ಎಲ್ಲಾ ಸಮಾಜ ಬಾಂಧವರಿಗೆ ಸಂಬಂಧಪಟ್ಟದ ವಿಷಯ ಇದು, ಒಬ್ಬರಿಗೆ ಅಲ್ಲ. ದ್ವೇಷ ಭಾಷಣ ಎಲ್ಲಾ ಸಮಾಜದವರ ಜೊತೆಗೆ ಇದ್ದೇ ಇರ್ತಾವ ಸರ್. ಕೆಲವೊಂದು ಸಣ್ಣ ಪುಟ್ಟ ಸಮಾಜ ಬಾಂಧವರು ಎಲ್ಲ ಸಮಾಜ ಬಾಂಧವರ ಜೊತೆಗೆ ಇದ್ದೇ ಇರ್ತದೆ ಸಣ್ಣ ಪುಟ್ಟ ದ್ವೇಷ ಭಾಷಣ. ಅದ್ ಮಾಡಬಾರ್ದು ಅಂತೇಳಿ ಸರ್ಕಾರದ ಒಂದು ಮಸೂದೆ ಇದು ಜಾರಿಗೆ ತಂದಿದಲ್ಲ, ಅದಕ್ಕೆ ಸ್ವಾಗತ ಮಾಡ್ಬೇಕು. ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ ನೀವು ಕೆಲವೊಬ್ಬರು. ಇದು ಸರಿಯಾದ ಕ್ರಮವಲ್ಲ. ಯಾಕಂತ ಹೇಳಿದ್ರೆ ಈಗ ಅದನ್ನ ಯಾರಿಗೆ ದ್ವೇಷ ಭಾಷಣ ಮಾಡ್ತಾರಲ್ಲ ಅವರಷ್ಟೇ ಅದಕ್ಕೆ ಪ್ರತಿಭಟನೆ ಮಾಡ್ಲಿ, ಅವ್ರಿಗಷ್ಟೇ ಕೆಟ್ಟ ಅನಿಸ್ಲಿ ಅದು. ಅದ್ರ ಜೊತೆಗೆ ನೀವು ಅದು ಕೊಡ್ತಾ ಇದ್ದೀರಿ, ಪ್ರತಿಭಟನೆ ಮಾಡುತ್ತಾ ಅದು ನೀವು ಕೊಡ್ತಾ ಇದ್ದೀರಿ. ಯಾಕೆ? ಯಾರು ಕೇಸ್ ಇಂಥ ಮಾಡಿದ್ರಪ್ಪ ಅಂದ್ರೆ ಕೇಸ್ ದಾಖಲು ಆಗೇ ಆಗ್ತಾವ, ಕೇಸ್ ದಾಖಲಾಗ್ತಾವ ನಮ್ಗಂತ ಹೆದರಿಸಿ ನಿಮ್ಗೆಲ್ಲ ಕೂಡಿಸ್ಕೊಂಡು ಅವ್ರಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವ್ರು. ಹಿಂಗ್ ಮಾಡೋದು ಸರಿಯಾದ ಕ್ರಮವಲ್ಲ. ಇದು ಪ್ರಚೋದನಕ ಭಾಷಣ ಮಾಡದೇ ಹೋದರೆ ಸುಮ್ಮನೆ ಪ್ರಕರಣ ದಾಖಲಿಸುವುದಿಲ್ಲ. ಕಳೆದ 12 ವರ್ಷಗಳಿಂದ ದ್ವೇಷ ಭಾಷಣದ ಪ್ರಮಾಣ ದಿನ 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 ದಿನಕ್ಕೆ ಹೆಚ್ಚುತ್ತಿದೆ. 12 ವರ್ಷದಿಂದ ಚಾಲುವಾಗಿದ್ದೆ ದ್ವೇಷ ಭಾಷಣ, ಮೊದಲು ಇದ್ದಿದ್ದಿಲ್ಲ. ಈ 12 ವರ್ಷ ಆತಿ ದ್ವೇಷ ಭಾಷಣ, ಒಬ್ಬರಿಗೊಬ್ಬರು ದ್ವೇಷ ಭಾಷಣ, ಸಮಾಜ, ಧರ್ಮ, ಗ್ರಂಥ ಎಲ್ಲಾದೂ ತೋತಾ ಇದ್ದೀರಿ ರಾಜಕಾರಣಿಗಳೇ, ನಿಮ್ಮ ಓಟಿಗೋಸ್ಕರ, ನಿಮ್ಮ ಮತಗೋಸ್ಕರ.
ನೀವು ಒಳ್ಳೆಯವರದಿರಿ, ನಿಮ್ ಮತ ಪಡಿಲಿ, ಒಂದು ಕೋಮ್ನರ ನನಗೆ ವಾವಾ ಅನ್ಲಿ ಅಂತ ಹೇಳಿ ಹೇಳ್ಬೇಕಂತ ಹೇಳಿ ನೀವು ಏನ್ ಮಾಡ್ತೀರಿ, ಒಂದು ಕೋಮಿನ ವಿರುದ್ಧ ಹೋಗ್ತಾ ಇದ್ದೀರಿ. ಇದು ಸರಿಯಾದ ಕ್ರಮವಲ್ಲ. 2010ರಿಂದ 2017ರ ಅವಧಿಯಲ್ಲಿ ಈ ಕೋಮುವಾದಿ ಪ್ರಚೋದನ ಹೇಳಿಕೆಗೆ ಗೋ ಸಂಬಂಧ ವಿಷಯದಲ್ಲಿ 80%ರಷ್ಟು ಮುಸ್ಲಿಮರು ಹತರಾಗಿದ್ದಾರೆ, ಮಾರಣಾಂತಿಕವಾಗಿ ಹಲ್ಲೆಯಾಗಿ ಹತ್ಯೆ ಆಗಿದ್ದಾರೆ. ಮತ್ತು ಕೆಲವು ಚರ್ಚ್ ಮೇಲೆ ದಾಳಿ, ದಲಿತರ ಮೇಲೆ ದೌರ್ಜನ್ಯ ಮುಖ್ಯ ಕಾರಣವಾಗಿದೆ. ಇದಕ್ಕೆ ಉತ್ತರ ಏನು? ಒಂದು ಮುಖ್ಯ ಮಾಹಿತಿ ಏನೆಂದರೆ, ನಿನ್ನೆ ದಿನಪತ್ರಿಕೆಯಲ್ಲಿ ಅಜ್ಮೀರ್ ಸೂಫಿ ಸಂತ್ ಖ್ವಾಜಾ ಗರೀಬ್ ನವಾಜ್ ಮೊಯಿನುದ್ದೀನ್ ಚಿಸ್ತಿ ದರ್ಗಾಕ್ಕೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ 1947ರಿಂದ ಚಾದರ್ ಅರ್ಪಿಸುವ ಪದ್ಧತಿ ಇದೆ. ಯಾವುದೇ ಪಕ್ಷದ ಪ್ರಧಾನಮಂತ್ರಿ ಆಗಲಿ, ಅವರು ಖಾಜಾ ಗರೀಬ್ ನವಾಜ್ ಮೊಯಿನುದ್ದೀನ್ ಚಿಸ್ತಿ ರಹಮತುಲ್ಲಾ ದರ್ಗಾಕ್ಕೆ ಹೋಗಿ ಅಲ್ಲಿ ಚಾದರ್ ಅರ್ಪಿಸುವುದು ಒಂದು ಸಿಸ್ಟಮ್ ಬಂದದ 1947ರಿಂದ. ಇದಕ್ಕೆ ಎಂದು ಭಯಾನಕ ಕೋಮುವಾದಿ ಮಾತು ಮತ್ತು ಸ್ಥಳೀಯ ಸಾಮೂಹಿಕ ಮತಾಂತರಕ್ಕೆ ಕಾರಣರಾಗಿದ್ದಾರೆ. ಇದಕ್ಕೆ ಚಿಸ್ತಿ ರಾಜ ಮಹಾರಾಜರು ಸೂಫಿ ಸಂತರು ಪವಾಡ ಪುರುಷರು. ಇದು ಹೀಗೆ ಅವ್ರ ಬಗ್ಗೆ ಎರಡನೇ ಮಾತು ಮಾತಾಡಬಾರದು. ಕೋಮುವಾದಿ ಜಿತೇಂದ್ರ ಸಿಂಗ್ ಅವರು ಸುಪ್ರೀಂ ಕೋರ್ಟ್ ಚಾದರ್ ಅರ್ಪಿಸುವ ಪದ್ಧತಿ ಇದೆ, ಆದರೆ ಇದರಲ್ಲಿ ಕೋಮುವಾದಿ ಸುಪ್ರೀಂ ಕೋರ್ಟ್ಗೆ ಚಾದರ್ ಅರ್ಪಿಸುವುದು ಅದಕ್ಕೆ ತಡೆ ಆಜ್ಞೆ ಅರ್ಜಿ ಸಲ್ಲಿಸಿ ಸೂಫಿ ಸಂತ್ ಮೊಯಿನುದ್ದೀನ್ ಚಿಸ್ತಿ ವಿದೇಶ ಆಕ್ರಮಣಕಾರರೊಂದಿಗೆ ಸಂಬಂಧ ಹೊಂದಿದ್ದರು ಮತ್ತು ಸ್ಥಳೀಯ ಜನತೆಯ ಸಾಮೂಹಿಕ ಮತಾಂತರಕ್ಕೆ ಕಾರಣರಾಗಿದ್ದಾರೆ ಎಂದು ಭಯಾನಕ ಕೋಮುವಾದಿ ಮಾತು ಹೇಳಿದ್ದಾರೆ. ಇದು ಅತ್ಯಂತ ಖಂಡನೀಯ. ಹಜರತ್ ಮೊಯಿನುದ್ದೀನ್ ಚಿಸ್ತಿಯವರು ರಾಜ ಮಹಾರಾಜರಲ್ಲ, ಅವರು ಸೂಫಿ ಸಂತರು, ಪವಾಡ ಪುರುಷರು. ಇವರ ಪವಾಡ ನೋಡಿ ನಮ್ಮ ದೇಶದ ರಾಜ ಮಹಾರಾಜರು, ಹಲವಾರು ರಾಜಕಾರಣಿಗಳು ಬೆರಗಾಗಿದ್ದಾರೆ. ಇವರು ತಮ್ಮ ಪವಾಡದಿಂದ 200 ಎಕರೆಯಲ್ಲಿದ್ದ ಕೆರೆಗಳಲ್ಲಿ ನೀರು ಒಂದು ಸಣ್ಣ ಬಟ್ಟಲಲ್ಲಿ ತಂದದ್ದು ಇತಿಹಾಸವಿದೆ. ಪವಾಡ ತೋರ್ಸ್ಯಾರ ಎಲ್ಲರಿಗೂ, ಎಲ್ಲ ಸಮಾಜ ಬಾಂಧವರಿಗೆ ಪವಾಡ ತೋರ್ಸ್ಯಾರ. 200 ಎಕರೆ ಪ್ರದೇಶದಲ್ಲಿದ್ದಂತ ಕೆರೆಗಳು ಪವಾಡ ನೋಡ್ಬೇಕಂತೇಳಿ ಕೆಲವು ರಾಜ ಮಹಾರಾಜರು ಅವ್ರಿಗೆ ಪರೀಕ್ಷೆ ಮಾಡಿದ್ರು. ಆ ಪರೀಕ್ಷೆ ಮಾಡಿದಾಗ ಪವಾಡ ಪುರುಷರು, ಆ ಪರೀಕ್ಷೆ ಮಾಡಿದಾಗ ಇವರು ಪವಾಡ ತೋರಿಸ್ಬೇಕಲ್ಲ, ಏನ್ ನೋಡಿಬೇಕಪ್ಪ ನೀ ಬಾ ಅಂತೇಳಿ 200 ಎಕರೆ ಪ್ರದೇಶದಲ್ಲಿದ್ದಂತ ಕೆರೆಗಳ ನೀರು ಒಂದೇ ಬಟ್ಟಲದಲ್ಲಿ ಅದನ್ನ ಕೆರೆ ನೀರ್ ಬಾ ಅಂತೇಳಿ ಕರೆದಾಗ ಕೆರೆ ನೀರೆಲ್ಲ ಬಂದು ಒಂದ್ ಬಟ್ಟಲದಲ್ಲಿ ಕುಂತು ಅವ್ರು ತಮ್ಮ ಪವಾಡ ತೋರಿಸಿದ್ರು. ಅವಾಗ ಬೆರಗಾದ್ರು, ಏನಪ್ಪಾ ಇದು ಇಷ್ಟೆಲ್ಲ ದೊಡ್ಡ ಪ್ರಮಾಣದ ನೀರು ಒಂದು ಬಟ್ಟಲದಲ್ಲಿ ಬಂತಲ್ಲಪ್ಪ ಅಂತ ಹೇಳಿ ಅವರು ಆಶ್ಚರ್ಯಪಟ್ರು, ತಿಳ್ಕೊಂಡ್ರು ಏ ಪವಾಡ ಪುರುಷರು ಏನದಾರ ಅಂತೇಳಿ. ಹಲವಾರು ಸಮಾಜ ಬಾಂಧವರು ಹೋಗ್ತಾರೆ ಅಲ್ಲಿ, ಒಂದೇ ಮುಸ್ಲಿಂ ಜನಾಂಗದ ಹೋಗುದಿಲ್ಲ. ಖಾಜಾ ಮೈನುದ್ದೀನ್ ಚಿಸ್ತಿ ರಹಮತುಲ್ಲಾ ಅಲಿ ದರ್ಗಾಕ್ಕೆ ಒಬ್ಬೇ ಸಮಾಜ, ಎಲ್ಲಾ ಸಮಾಜದವ್ರು ಹೋಗ್ತಾರೆ. ತಮ್ಮ ಹರಕೆ ಈಡೇರಿಸ್ತೈತಿ, ಅವ್ರಿಗೆ ಏನ್ ಕಾಣಿಕೆ ಅರ್ಪಿಸ್ತಾರ. ಅವ್ರ ಕಾಣಿಕೆ ಅದು ಇತಿಮಿತಿ ಇಲ್ಲ, ಲಕ್ಷಾನುಗಟ್ಲೆ ಕಾಣಿಕೆ ಬರ್ತದ. ಯಾಕೆ ಕೊಡ್ತಾರ? ಅಂತವೆಲ್ಲ ಅವ್ರಿಗೆ ಬೇಡಿಕೆ ಈಡೇರ್ತಂತ ಕೊಡ್ತಾರಲ್ಲ. ಪವಾಡ ಪುರುಷ ಬೇಡಿಕೆ ಈಡೇರ್ತದ ಕೊಡ್ತಾರ. ನೀವ್ ಯಾಕೆ ಹೇಳ್ತಾ ಇದ್ದೀರಿ ಈ ಮಾತು? ಹಿಂಗಾಗಿ ಇದು ಮಸೂದೆ ತಂದಾರ ಅವರು ಸರ್ಕಾರದವ್ರು. ಇದು ಯೋಗ್ಯವಾದ ಮಸೂದೆ, ಅದಕ್ಕೆ ಸ್ವಾಗತ ಮಾಡ್ಬೇಕು, ಸುಸ್ವಾಗತ ಮಾಡ್ಬೇಕು. ಇದಕ್ಕೆ ಎರಡು ಮಾತು ಮಾತಾಡಬಾರ್ದು. ಈಗ ನಮ್ಮ ದೇಶದಲ್ಲಿ ಏನ್ ಆತಪ್ಪ ಅಂತ ಯಾರಿಗೆ ಹೇಳ್ಬೇಕು ನಾವು? ಈಗ ಜಿತೇಂದ್ರ ಸಿಂಗ್ ಇದಾರೆ, ಯಾರಿಗೆ ಹೇಳ್ಬೇಕು? ಪ್ರಧಾನಮಂತ್ರಿ ಅಂತೂ ದೇಶದಲ್ಲಿ ಇರುವುದಿಲ್ಲ, ವಿದೇಶ ಪ್ರಯಾಣದಲ್ಲಿ ಇರ್ತಾರೆ ಬರೀ. ಆಮೇಲೆ ವಿರೋಧ ಪಕ್ಷ ನಾಯಕರಿಗೆ ಹೇಳ್ಬೇಕಂದ್ರೆ ಅವರು ವಿದೇಶದಲ್ಲಿ ಇರ್ತಾರೆ. ವಿರೋಧ ಪಕ್ಷ ನಾಯಕರು ಜರ್ಮನ್ನು, ಇಟ್ಲಿಯು ಅವ್ರು ಹೋಗ್ತಾರೆ. ಇವರು ಸೌದಿ ಅರೇಬಿಯಾ, ಅರಬ್ ಕಂಟ್ರಿ ದೊರೆಗಳಿಗೆ, ಅಮೆರಿಕದ ದೊರೆಗಳಿಗೆ ಭೇಟಿ ಆಗ್ತದೆ ಇವ್ರು ಹೊಂಟಾರ. ಯಾರು ತಿಳಿಸ್ಬೇಕು ನಾವು? ಪ್ರಧಾನಮಂತ್ರಿಗಳೇ, ನಮಗೆ ವಿದೇಶಕ್ಕೆ ಹೋಗೋದು ಏನ್ ಜರುತ್ತದೆ? ಯಾಕೆ ಅವ್ರ ಜೊತೆ ಅಲ್ಲಿ ಹೋಗ್ತೀರಿ ವಿದೇಶಕ್ಕೆ? ನಮ್ಮ ದೇಶದಲ್ಲಿ 108 ತೂತದಾವು. ಬೇಕಾದಂಗ ನಮ್ಮ ಕಳಪೆ ಕಾಮಗಾರಿ ನಡೆದದ. ಆಮೇಲೆ ಬೆಲೆ ಏರಿಕೆ, ಬಡವರು ಉಪಜೀವನ ಮಾಡೋದು ಕಷ್ಟ ಅದ. ಮಾರ್ಕೆಟ್ ನೋಡ್ರಿ, ಸಿಲಿಂಡರು, ಡೀಸೆಲು, ಎಲ್ಲ ಸಾಮಗ್ರಿ, ತಿನ್ನುವ ಸಾಮಗ್ರಿ ಗಗನಕ್ಕೆ ಏರ್ಯಾವ. ಅದನ್ನ ಏರಪ್ಪ ಫಾಯ್ದೆ ಮಾಡಿ, ಅದನ್ನ ಏರ ಸ್ವಲ್ಪ ಅದಕ್ಕೆ ಏರ ಪರಿಹಾರ ಕಂಡುಕೊಂಡು ನಮ್ಮ ದೇಶದಲ್ಲಿ ಮಾಡ್ಬೇಕು. ನಾವು ಇಡೀ ವಿಶ್ವಕ್ಕೆ ಅನ್ನ ಅನ್ನ ಭಯ್ಯ ಬಡ ಭಯ್ಯ ಅಂತ ಅನ್ಸ್ಕೊಂಡಿವಿ. ಅವರೆಲ್ಲ ನಮ್ಮ ಸಣ್ಣ ತಮ್ಮಗಳು ಇದ್ದಂಗೆ. ಆ ತಮ್ಮಗಳ ಅಭಿಪ್ರಾಯ ತಗೋತಾ ಹೊಂಟ್ರಿ ನೀವು ಪ್ರಧಾನಮಂತ್ರಿಗಳೇ? ನೀವು ವಿರೋಧ ಪಕ್ಷ ನಾಯಕರೇ, ನೀವು ಯಾಕೆ ಹೊಂಟ್ರಿಪ್ಪ ರಾಹುಲ್ ಗಾಂಧಿ ಅವರೇ? ಹಗಲೆಲ್ಲ ಈ ಮನ್ಮನ್ನು ಜರ್ಮನ್ಗೆ ಹೋಗಿ ನಮ್ಮ ದೇಶದ ಬಗ್ಗೆ ಹೇಳಿರಿ. ಅದ ಯಾವುದೇ ಪಾರ್ಟಿ ಆಗ್ಲಿ, ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜನತಾದಳ ಆಗ್ಲಿ, ವಿವಿಧ ಪಾರ್ಟಿ ಆಗ್ಲಿ, ಅವು ನಮ್ಮ ದೇಶದ ಪಾರ್ಟಿಗಳು, ನಮ್ಮ ದೇಶದ ಪಾರ್ಟಿಗಳು. ಏನಿದ್ರು ನಮ್ಮ ಲೋಕಸಭಾ ಚೌಕಟ್ಟಿನಲ್ಲಿ ಬಗೆಹರಿಸ್ಬೇಕು ಅದನ್ನು. ಬಿಜೆಪಿ ಕೆಂಪಗೈತಿ, ಕರ್ರಗೈತಿ, ಕಾಂಗ್ರೆಸ್ ಬೆಳ್ಳಗೈತಿ, ಕೆಂಪಗೈತಿ, ಇವೆಲ್ಲ ಏನೈತಲ್ಲ ಲೋಕಸಭಾ ಚೌಕಟ್ಟಿನಲ್ಲಿ ಬಗೆಹರಿಸ್ಕೊಳ್ಬೇಕು. ನೀವು ಅಲ್ಲಿ ಯಾಕೆ ಜರ್ಮನ್ದಾಗ ಯಾಕೆ ಹೇಳ್ತಾ ಇದ್ದೀರಿ ಬಿಜೆಪಿ ಬಗ್ಗೆ? ಏನು ಹೇಳೋರು ಕೇಳೋರು ಯಾರು ನಿಮ್ಗೆ ರಾಹುಲ್ ಗಾಂಧಿ ಅವರೇ? ನಮ್ಮ ದೇಶದಾಗ ಹೇಳ್ರಿ, ಏನ್ ಹೇಳ್ರಿ, ಏನು ನಮ್ಮ ಲೋಕಸಭಾ ಚೌಕಟ್ಟಿನಾಗ ಹೇಳ್ರಿ.
ಆಮೇಲೆ ಪ್ರಧಾನಮಂತ್ರಿಗಳೇ, ಪದೇ ಪದೇ ನೀವು ವಿದೇಶಿ ಪ್ರಯಾಣ ಮಾಡಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನು? ವ್ಯಾಪಾರಕ್ಕೆ ಹೋಗ್ತೀರಿ, ವ್ಯಾಪಾರದಲ್ಲಿ ಹೋಗ್ತೀರಿ, ಅದು ಮಾಡ್ತೀರಿ, ಇದು ಮಾಡ್ತೀರಿ ಅಂತ ಹೇಳ್ತೀರಿ. ಅದಕ್ಕೆ ಬೇಕು ನಮ್ಗೆ ವ್ಯಾಪಾರ? ಏನ್ ಬೇಡ ಬೇಡ ನಮ್ಗೆ. ನಾ ವಿಶ್ವಕ್ಕೆ ಅನ್ನ ಎಣಿಸ್ಕೊಂಡ ದೇಶ ನಮ್ಮ ಭಾರತ ದೇಶ. ಇಡೀ ವಿಶ್ವಕ್ಕೆ ಅನ್ನ ಭಯ ಬಡ ಭಯ ಅನ್ನಿಸ್ಕೊಂಡಂತ ನಮ್ಮ ದೇಶ. ಹಿಂಗೆ ಅಂದ್ಮೇಲೆ ಅವ್ರು ನಮ್ ಕಡೆ ಬರ್ಲಿ, ಅಭಿಪ್ರಾಯ ಕೇಳಿ. ನಮ್ ಕಡೆ ಎಲ್ಲ ಅದ, ಸಿರಿಯಾದ ಸಂಪತ್ತು. ಕಳೆದ 50 ವರ್ಷದ ಹಿಂದೆ ನಮ್ಮ ಬಡತನ ಇತ್ತು ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಬಡತನ ಇತ್ತು. ಈಗ ನಮ್ಮ ಬಡತನ ದೂರ ಆಗಿದೆ, ಯಾರು ಬಡವರಿಲ್ಲ. ನಮಗೆ ವಿದೇಶದಿಂದ ಏನು ಸಹಾಯ ಸೌಲಭ್ಯ ಬೇಡ. ಪದೇ ಪದೇ ಅರಬ್ ಕಂಟ್ರಿಗೆ ಹೊಂಟ್ರಿ, ಅರಬ್ ರಾಜರು ಭೇಟಿ ಆಗಿದ್ರಿ. ಅರಬ್ ಕಂಟ್ರಿ ಏನ್ ಜರೂರತ್ ನಮ್ಗೆ? ಅರಬ್ರು ಯಾಕೆ ಬೇಕು ನಮ್ಗೆ? ಅಮೆರಿಕ ಯಾಕೆ ಬೇಕು ನಮ್ಗೆ? ನಮ್ ಕಡೆ ಬಂದ ಅಭಿಪ್ರಾಯ ಕೇಳೋರು. ನಮ್ ಕಡೆ ಏನ್ ಕಡಿಮೆ ಅದ? ವಿದ್ಯೆ ಅದ, ಹಣ ಅದ, ಸಿರಿ ಅದ, ಸಂಪತ್ತದ, ಎಲ್ಲ ಅದ ನಮ್ ಕಡೆ. ನೀವು ಹಗಲಲ್ಲಿ ಯಾಕೆ ಹೋಗ್ತಾ ಇದ್ರಿ ಮೋದಿ ಅವರೇ? ಹೇಳ್ಬೇಡ್ರಿ, ಸರಿ ಅಲ್ಲ ನೀವು ಹೋಗುದು, ಸರಿ ಅನ್ಸಲ್ಲ ಅಲ್ದು. ಯಾರು ನಿಮ್ಗೆ ಹೇಳೋರು ಇಲ್ಲ. ಈ ಟೈಪ್ ಹೇಳ್ತಾ ಇದ್ದೀನಿ, ನಾ ಒಬ್ಬ ಸಮಾಜ ಸೇವಕಾಗಿ ಹೇಳ್ತಾ ಇದ್ದೀನಿ. ಯಾ ಜಾತಿವಾದರು ಅಂತ ಹೇಳ್ಬೇಡ್ರಿ, ಯಾ ಪಾರ್ಟಿ ಅಂತ ಹೇಳ್ಬೇಡ್ರಿ, ಒಂದೇ ದೇಶದ ಪ್ರಜೆ ಆಗಿ ಹೇಳ್ತಾ ಇದ್ದೀನಿ. ಪ್ರಧಾನಮಂತ್ರಿ ಅವರೇ, ದೇಶದ ಪ್ರಜೆ, ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ. ಇದು ಮಾರ್ಕೆಟ್ ಏನು ಇವತ್ತು, ಬಜಾರ್ ಏನು? ಬಡವರು ಅದನ್ನ ಹೊಟ್ಟೆ ತುಂಬಿಕೊಳ್ಳೋ ಬಹಳ ಕಷ್ಟ ಆಗಿದೆ. ಎಲ್ಲಾ ಮಾರ್ಕೆಟ್ ಏರಿದಾಗ ಉದಾಹರಣೆಗೆ ಒಂದು ಮಿಶ್ರಾ ಸ್ವೀಟ್ ನಲ್ಲಿ ಹೋಗಿ ಇದು ಒಂದು ಏರ ಒಂದು ಸ್ವೀಟ್ ಖಾರ ಪೇಡೆ ತಗೊಂಡ್ರಪ್ಪ ಒಂದು 800ರಿಂದ 1000 ರೂಪಾಯಿ ಬಿಲ್ ಮಾಡ್ತಾನ ಅವ. ಎದಕ್ ಬಂತು? ಏನೇ ಮಾರ್ಕೆಟ್ ಏರೈತಿ, ಏನ್ ಮಾಡುವಂತಾರ. ಹೋಟೆಲ್ನಾಗ ಇಡ್ಲಿ ವಡ ತಿಂದ್ರೆ 100 ರೂಪಾಯಿ. ಇದ್ರ ಬಗ್ಗೆ ವಿಚಾರ ಮಾಡ್ರಿ ಮೋದಿ ಅವರೇ, ಮಾರ್ಕೆಟ್ ಬಗ್ಗೆ ವಿಚಾರ ಮಾಡ್ರಿ, ಬೆಲೆ ಏರಿಕೆ ಬಗ್ಗೆ ವಿಚಾರ ಮಾಡ್ರಿ. ಇದ್ರ ಬಗ್ಗೆ ಯಾರು ವಿಚಾರ ಮಾಡ್ತಾ ಇಲ್ಲ ನೀವು. ಬರೀ ವಿದೇಶ ಪ್ರಯಾಣ. ಏನ್ ಮಾಡುದು ವಿದೇಶ ಪ್ರಯಾಣ? ಹೋಗ್ಬ್ಯಾಡ್ರಿ ದಯವಿಟ್ಟು, ಇನ್ಮೇಲೆ ವಿದೇಶ ಪ್ರಯಾಣ ಬ್ಯಾಡ ನಮಗೆ. ನಾವು ವಿಶ್ವಕ್ಕೆ ಅನ್ನ ಎನಿಸ್ಕೊಂಡು ಅಂದ್ಮೇಲೆ ಅವ್ರು ಬರ್ಲಿ ನಮ್ ಕಡೆ. ಆಮೇಲೆ ರಾಹುಲ್ ಗಾಂಧಿ ಅವರೇ, ನೀವು ನಮ್ಮ ದೇಶದ ಬಗ್ಗೆ ಬೇರೆ ದೇಶದ ಅಪಪ್ರಚಾರ ಮಾಡಬೇಡ್ರಿ, ಸರಿಯಾದ ಕ್ರಮವಲ್ಲದು. ನಮ್ಮ ದೇಶದಾಗ ಏನು ಇಲ್ಲ, ಹೊಡೆದಾಡ್ರಿ, ಜಗಳ ಮಾಡ್ರಿ, ಹೊಡೆದಾಡ್ರಿ, ನಮ್ಮ ದೇಶದ್ದು. ಎಲ್ಲ ನಾಲ್ಕು ಬೆರಳ ಐದು ಬೆರಳ ಸಮ ಇಲ್ಲ. ಒಬ್ಬರು ಬಿಂಗ, ಒಂದ್ ತಿಂಗ ಎಲ್ಲ ಅದ. ಅಂತಂಬ್ರ ನಾವು ಅಣ್ಣ ಒಂದ್ ತಾಯಿ ಮಕ್ಳಿದ್ದಾಗ ಇದೀವಿ ನಾವು. ಜಗಳ ಮಾಡೋಣ, ಲೋಕಸಭೆ ಜಗಳ ಮಾಡೋಣ. ಲೋಕಸಭಾ ಚೌಕಟ್ಟು ಹೊರಗೆ ಬಂದ್ಮೇಲೆ ಮತ್ತು ಅಂತಂಬ್ರ ಎಲ್ಲಾರು. ವಿಧಾನಸಭಾ ಚೌಕಟ್ಟಿನಲ್ಲಿ ಜಗಳ ಮಾಡೋಣ, ವಿಧಾನಸಭಾ ಹೊರಗೆ ಬಂದ್ಮೇಲೆ ನಾವೆಲ್ಲ ಅಂತಂಬ್ರು. ಹಿಂಗಾಗಿ ನನಗೆ ಯಾವ ಪಾರ್ಟಿ ಅಂತ ಹೇಳ್ಬೇಡ್ರಿ, ಯಾವ ಜಾತಿ ಅಂತ ಹೇಳ್ಬೇಡ್ರಿ. ನಾವೊಬ್ಬ ದೇಶದ ಪ್ರಜೆ, ಪ್ರಜಾಪ್ರಭುತ್ವ ದೇಶ, ಪ್ರಜೆಗಳ ದೇಶ, ಪ್ರಜೆಗಳ ಅಭಿಪ್ರಾಯ ಆಲಿಸುವುದು ನಿಮ್ಮ ಕರ್ತವ್ಯ. ಇಷ್ಟು ಹೇಳಿ ನಾನು ನನ್ನ ಮಾತಿಗೆ ವಿದಾಯ ಹೇಳ್ತೀನಿ. ಏನ್ ತಪ್ಪು ತಿಳಿ, ಯಾವ ರಾಜಕಾರಣಿಗೂ ಏನ್ ತಪ್ಪು ತಿಳಿಬೇಡ್ರಿ. ನಮಸ್ಕಾರ.
अगर आप हॉस्पिटैलिटी इंडस्ट्री में अपना करियर बनाना चाहते हो तो आपके लिए लाया है मास्टर शेफ इंस्टीट्यूट एक सुनहरी मौका। यहाँ पर आपके लिए एक साल का प्रोफेशनल प्रोग्राम डिप्लोमा कोर्स रहेगा। कैंपस में 6 माह की एक्सपर्ट ट्रेनिंग के साथ 6 माह की इंटर्नशिप, वो भी 5 स्टार होटल्स में।
इतना ही नहीं, साथ में 100% जॉब असिस्टेंट भी। तो जल्दी कीजिए, डिप्लोमा इन होटल मैनेजमेंट में एडमिशन जारी है। राबिता करें 9741560586 और 9535722728। Master Chef Institute of Hotel Management and Catering Technology, Hubli. Urban dhaba कहिए या मंदी के स्पेशलिस्ट, यहाँ पर मिलेंगे मंदी के मुख्तलिफ और जायकेदार डिशेस, जैसे कि मटन मंदी, चिकन मंदी, फिश मंदी और तीतर मंदी के अलावा बहुत कुछ। यहाँ पर 299 से लेकर 22,000 तक की मंदी मिलती है। यहाँ हर तरह का पार्टी सेटअप भी मौजूद है और पार्टी ऑर्डर्स भी लिया जाता है। लोकेशन है urban dhaba, beside Bharat petrol pump, Chalmatti road, Anchitagiri. Contact करें 7019610982। Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज अहमद व्यापारी से 9986143175।